ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಬೆಳಿಗ್ಗೆ ಎದ್ಬಿಟ್ಟು ರಂಗನಾಥ್ ಹಾಲ್ಗೆ ಬಂದಾಗ ಹಾಲ್ ತುಂಬ ಹೊಗೆಯಾಗಿರುವುದನ್ನು ನೋಡಿ ರಂಗನಾಥ್ ಹೇಳ್ತಾರೆ, ಏನಿದು ಮನೆ ತುಂಬ ಹೊಗೆಯಾಗಿದೆಯಲ್ಲ, ಏನು ವಿಷಯ, ಯಾವ ಕಾರಣಕ್ಕೆ ಇಷ್ಟೊಂದು ಹೊಗೆಯಾಗಿರೋದು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹೌದು ಅಪ್ಪ, ನನಗೂ ಕೂಡ ಅದೇ ಅರ್ಥ ಆಗ್ತಾ ಇಲ್ಲ, ಏನಿದು ಹೊಗೆ ಅಂತ ಹೇಳಿ ಹಾಗೆ ಮುಂದೆ ಹೋಗ್ತಾ ಇರಬೇಕಾದ್ರೆ ದೇವ್ರ ಕೋಣೆಯಲ್ಲಿ ಗಂಟೆ ಸೌಂಡ್ ಕೇಳು ದೇವ್ರ ಪೂಜೆ ಯಾರೋ ಮಾಡ್ತಿದ್ದಾರೆ ಅಂತ ಕಾಣುತ್ತೆ. ಯಾರು ಸಕ್ಕರೆ ಅಂತೂ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಹಾಗಾದರೆ ಮೀನಾ ಮಾಡ್ತಾ ಇರಬಹುದಾ ಅಂತ ಹೇಳಿ ಮುಂದಕ್ಕೆ ಹೋದಾಗ ಮನೋಜ್ ಪೂಜೆ ಮಾಡ್ತಾ ಇರುವುದನ್ನು ನೋಡಿ ಶಾಕ್ ಆಗ್ತಾರೆ. ನಂತರ ಮನೋಜ್ ನೋಡಿ ರಂಗನಾಥ್ ಹೇಳ್ತಾರೆ, ಮನೋಜ್ ಏನಿದು ಇವತ್ತು ನೀನು ಪೂಜೆ ಮಾಡಲಿಕ್ಕೆ ಬಂದಿದೆಯಲ್ಲ, ಏನು ವಿಷಯ, ಇವತ್ತು ಸೂರ್ಯ ಯಾವ ದಿಕ್ಕಿನಲ್ಲಿ ಉದಯಿಸಿರ್ಬೋದು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಅಪ್ಪ ಮೊನ್ನೆ ನಾನು ಬಂಗ್ಲೆ ನೋಡಿದ್ದೀನಿ ಅಂತ ಹೇಳಿದ್ದೀನಲ್ವ, ಹಾಗಾಗಿ ಇವತ್ತು ಅವರಿಗೆ ಅಡ್ವಾನ್ಸ್ ಕೊಟ್ಟು ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೀವಿ ಅಪ್ಪ, ಅದಕ್ಕೋಸ್ಕರ ದೇವರನ್ನ ಕೇಳಿ ಪೂಜೆ ಮಾಡ್ತಾ ಇದ್ದೀನಿ ಅಷ್ಟೇ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಓ ಹಾಗೆ ಇವತ್ತು ಯಜಮಾನರು ಮನೆ ತಗೊಳ್ತಾರೆ, ಅದಕ್ಕೋಸ್ಕರ ಇವತ್ತು ದೇವ್ರ ಕೋಣೆಗೆ ಹೋಗಿದ್ದಾರೆ ಅಂತ ಹೇಳಿದಾಗ ಶಾಂತಿ ಅಲ್ಲಿಗೆ ಬಂದು, ರೀ ಏನ್ರಿ ಇದು, ಪ್ರತಿಯೊಂದಕ್ಕೂ ಇವನು ಏನಾದರೂ ಮಾತಾಡೇ ಮಾತಾಡಬೇಕಾ, ಏನಾದರೂ ಹೀಯಾಳಿಸಿಲ್ಲ ಅಂತ ಹೇಳಿದರೆ ಇವನಿಗೆ ಸಮಾಧಾನನೇ ಆಗೋದಿಲ್ಲ ಅಲ್ವಾ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಇರಲಿ ಬೇಡಮ್ಮ, ಅದ್ರ ಬಗ್ಗೆ ಎಲ್ಲ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಪ್ಪ, ಇವತ್ತು ನಾನು ಆ 5 ಕೋಟಿ ಮನೆನ 3 ಕೋಟಿಗೆ ಕೊಡ್ತಾರೆ ಅಂತ ಹೇಳಿದ್ದಾರೆ ಅಲ್ವಾ, ಹಾಗಾಗಿ ಅದನ್ನು ನಾವು ಇವತ್ತು ತಗೊಳ್ಬೇಕು ಅಂತ ಹೇಳಿ ಹೋಗ್ತಾ ಇದ್ದೀವಿ ಅಪ್ಪ, ಆಶೀರ್ವಾದ ಮಾಡಿ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಮನೋಜ್ ಯಾಕೋ ನನಗೆ ಅನುಮಾನ ಬರ್ತಿದೆ, ಇದರಲ್ಲಿ ಏನೋ ಗೋಲ್ಮಾಲ್ ಇದೆ ಅಂತ ಹೇಳಿ ನನಗೆ ಕಾಣುತ್ತೆ ಕಣು, ಇಲ್ಲಂತ ಹೇಳಿದರೆ 5 ಕೋಟಿ ಮನೆನ ಯಾರಾದರೂ 2 ಕೋಟಿ ನಷ್ಟ ಮಾಡಿಕೊಂಡು 3 ಕೋಟಿಗೆ ಕೊಡ್ತಾರಾ, ಸ್ವಲ್ಪ ಯೋಚನೆ ಮಾಡು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹೌದು ಪೆಂಗ್ಯ, ಯಾಕೆ ನಿನಗೆ ಈ ಲಾಜಿಕ್ ಅರ್ಥನೇ ಆಗ್ತಾ ಇಲ್ಲ, ಯಾರಾದರೂ ಈಗಿನ ಕಾಲದಲ್ಲಿ 2 ಕೋಟಿ ಲಾಸ್ ಮಾಡ್ಕೊಳ್ತಾರ, ಸ್ವಲ್ಪ ಯೋಚನೆ ಮಾಡು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ರೀ ಸ್ವಲ್ಪ ನೀವಾದರೂ ಹೇಳಿ, ಎಲ್ಲದಕ್ಕೂ ಇವನು ಅಡ್ಡಬಾಯಿ ಹಾಕಿಲ್ಲ ಅಂತ ಹೇಳಿದರೆ ಇವನಿಗೆ ತಿಂದಿದ್ದೇ ಜೀರ್ಣ ಆಗುವುದಿಲ್ಲ ಅಲ್ವಾ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಮನೋಜ್ ಈ ಮಾತಿಗೆಲ್ಲ ನೀವು ತಲೆ ಕೆಡಿಸ್ಕೊಳ್ಬೇಡಿ, ಯಾಕೆ ಅಂತ ಹೇಳಿದರೆ ಯಾರಾದರೂ ಒಂದು ಒಳ್ಳೆಯದನ್ನು ಮಾಡ್ತಾರೆ ಅಥವಾ ಯಾರಿಗಾದರೂ ಒಳ್ಳೇದಾಗುತ್ತಾ ಅಂತ ಆಗುತ್ತೆ ಅಂತ ಆದರೆ ಈ ರೀತಿ ಕ್ರಾಸ್ ಟಾಕ್ಗಳು ಬಂದೇ ಬರುತ್ತೆ, ಹಾಗಾಗಿ ನೀನು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ, ಸುಮ್ಮನೆ ನೀನು ಅಂದ್ಕೊಂಡಿರುವ ಕೆಲಸ ಮಾಡೋದು ಹೇಗೆ ಅಂತ ಹೇಳಿ ಯೋಚನೆ ಮಾಡು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹಾಗಂದ್ರೆ ಏನು ಪೌಡ್ರಮ್ಮ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಅಂದರೆ ನಿಮ್ಮನ್ನು ಕಿಂಡಲ್ ಮಾಡ್ತಿದ್ದಾರೆ ಸೂರ್ಯ ಅವರೇ ಅವರು ಅಂತ ಹೇಳಿದಾಗ ಸೂರ್ಯ ಓ ಹಾಗ, ಇರಲಿ ಬಿಡಿ, ನಾನೇನು ಇದಕ್ಕೆ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ ಸುಮ್ಮನಾಗ್ತಾನೆ. ನಂತರ ರಂಗನಾಥ್ ಹೇಳ್ತಾನೆ, ಮನೋಜ್ ಯಾವುದಕ್ಕೂ ಸ್ವಲ್ಪ ಯೋಚನೆ ಮಾಡು, ನೀನು ಮನೆ ತಗೊಳ್ತಾ ಇರೋದು ನಮ್ಮೆಲ್ಲರಿಗೂ ಖುಷಿ ವಿಚಾರನೆ, ಆದರೆ ಎಲ್ಲಿಯೂ ಕೂಡ ಎಡವಿ ಬೀಳಬಾರ್ದು ಅನ್ನೋ ಕಾಳಜಿ ಅಷ್ಟೇ, ಸ್ವಲ್ಪ ನಿಧಾನವಾಗಿ ಯೋಚನೆ ಮಾಡಿ ನಿರ್ಧಾರ ತಗೋ, ಜಾಗೃತ ಆಗಿರು ಅಂತ ಹೇಳಿ ರಂಗನಾಥ್ ಅಲ್ಲಿಂದ ಹೊರಡ್ತಾನೆ. ಅವಾಗ ಮನೋಜ್ ಹೇಳ್ತಾನೆ, ಇರಪ್ಪ ಎಲ್ಲರೂ ಹೋಗಿ ಮನೇನ ನೋಡ್ಕೊಂಡು ಬರುವ ಅಂತ ಹೇಳಿದಾಗ ರವಿ ಮತ್ತೆ ಶ್ರುತಿ ಹೇಳ್ತಾರೆ, ನಾವಿದಕ್ಕೆ ಬರುವುದಿಲ್ಲ, ನಮಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ರೂಮ್ ಒಳಗಡೆ ಹೋಗ್ತಾರೆ. ಆವಾಗ ಸೂರ್ಯ ರವಿ ಹತ್ರ ಹೋಗಿ, ರವಿ ಯಾಕೆ ಈ ರೀತಿ ಮಾತಾಡಿ ಬಂದೆ, ಇದು ತಪ್ಪು ಕಣು, ಎಷ್ಟೇ ಆದರೂ ಅವನು ನಮ್ಮಣ್ಣ, ನನಗ್ಯಾಕೋ ಇದರಲ್ಲಿ ಅವನು ಮೋಸ ಹೋಗ್ತಿದ್ದಾನೆ ಅಂತ ಹೇಳಿ ಅನಿಸ್ತಾ ಇದೆ. ಹಾಗಾಗಿ ನಾವು ಕೂಡ ಅಲ್ಲಿಗೆ ಹೋಗಿ ಏನಾಗ್ತಿದೆ ಅಂತ ಹೇಳಿ ಸ್ವಲ್ಪ ನೋಡಿಕೊಂಡು ಒಂದು ವೇಳೆ ಮೋಸ ಆಗೋದಿದ್ರೆ ಅದನ್ನು ತಡೆಯುವ ಅಂತ ಹೇಳಿದಾಗ ರವಿ ಸರಿ ಕಣೋ, ನೀನು ಹೇಳಿದ ಮೇಲೆ ನಾನು ಇಲ್ಲ ಅಂತ ಹೇಳ್ತೀನ, ಬರ್ತೀನಿ ಅಂತ ಹೇಳಿದಾಗ ಈ ಕಡೆ ಶ್ರುತಿಯನ್ನು ಕೂಡ ಮೀನಾ ಒಪ್ಪಿಸ್ತಾಳೆ. ಆಯ್ ಸರಿ ಅಂತ ಹೇಳಿ ಎಲ್ಲರೂ ಕೂಡ ಮನೆ ನೋಡಲಿಕ್ಕೆ ಒಪ್ಕೊಂಡಿರ್ಬೇಕಾದ್ರೆ ಮೀನಾ ಹೇಳ್ತಾಳೆ, ಸೂರ್ಯ ಅವರೇ ನಾನು ಮನೆ ಕಡೆ ಹೋಗಿ ಬರ್ತೇವೆ, ಅಮ್ಮನ ಮನೆ ಕಡೆ ಹೋಗಿ ಬರ್ತೀನಿ ಅಂತ ಹೇಳಿ ಮೀನಾ ಅಮ್ಮ ತವ್ರ ಮನೆಗೆ ಹೋಗ್ತಾಳೆ. ಆವಾಗ ಕನಕ, ಏನಕ್ಕ ಇವತ್ತು ಈ ಬೆಳಿಗ್ಗೆನೆ ಈ ಕಡೆ ಬಂದಿದೆಯಲ್ಲ, ಏನು ವಿಚಾರ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಏನಿಲ್ಲ ಕಣೆ, ನಾನು ಡೆಕೋರೇಷನ್ ಮಾಡಿರುವ ಹಣದಲ್ಲಿ ಮೊದಲ ಲಾಭ ಬಂದಿದೆ, ಹಾಗಾಗಿ ಅದನ್ನು ಸ್ವಲ್ಪ ನಿಮಗೂ ಕೂಡ ಕೊಟ್ಟು ಹೋಗುವ ಅಂತ ಹೇಳಿ ಬಂದೆ ಅಂತ ಹೇಳಿದಾಗ ಮೀನಾ ನಮ್ಮ ಹೇಳ್ತಾರೆ, ಯಾಕೆ ಮೀನಾ ಅದರಲ್ಲಿ ಲಾಭ ನಮಗೆ ಏನಕ್ಕೆ ಕೊಡಬೇಕು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಇಲ್ಲಮ್ಮ, ಇದು ನನಗೆ ಬಂದ ಮೊದಲ ಲಾಭ, ಹಾಗಾಗಿ ನಿನ್ನೆನೇ ಬಂದು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಆದರೆ ಇವರು ಎಲ್ಲೂ ಕೂಡ ಕಾಣದೇ ಇರುವಾಗ ಸ್ವಲ್ಪ ಗಾಬರಿಯಿಂದ ನಿನಗೆ ನಿನ್ನೆ ಬರಲಿಕ್ಕೆ ಆಗಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಮಂಜ ಹೇಳ್ತಾನೆ, ಅದು ಸರಿ ಅಕ್ಕ, ನಿನ್ನೆ ಭಾವ ಎಲ್ಲಿಗೆ ಹೋಗಿದ್ರು, ಟ್ರಿಪ್ ಮೇಲೆ ಹೋಗಿದ್ರು ತಾನೇ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹೌದು ಕಣೋ ಮಂಜ, ಆದರೆ ಅವರು ನನಗೆ ಹೇಳಲಿಕ್ಕೆ ಹೋಗಿಲ್ಲ ಅಂತ ಹೇಳಿ ನಾನು ಸ್ವಲ್ಪ ಗಾಬರಿ ಆದೆ ಅಷ್ಟೇ ಅಂತ ಹೇಳಿದಾಗ ಮೀನಾ ಅಮ್ಮ ಹೇಳ್ತಾರೆ, ಅದು ಸರಿ ಮೀನಾ, ಯಾಕೆ ಹೇಳಿ ಅಂದರು ನಿನಗೆ ಹೋಗುವಾಗ ಹೇಳಿ ಹೋಗಿಲ್ಲ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಅಮ್ಮ ಅದು ಒಂದು ದೊಡ್ಡ ಕತೆ ಅಂತ ಹೇಳಿ ನಡೆದಿರುವ ಎಲ್ಲ ವಿಚಾರನೂ ಹೇಳ್ತಾಳೆ. ಆವಾಗ ಮೀನನ ಅಮ್ಮ ಹೇಳ್ತಾರೆ, ಹೌದು ಮೀನಾ, ನೀನು ಮಾಡಿರೋದು ತಪ್ಪೆ, ಅದು ನಿನ್ನ ಗಂಡ ಅಂತ ಹೇಳಿ ಎಲ್ಲ ಪ್ರತಿಯೊಂದು ಗಂಡಸು ಕೂಡ ಯಾವುದೇ ಹೆಂಡತಿಯಾಗಲೂ ತನ್ನ ಸಂಪಾದನೆ ಅವನ ಸಂಪಾದನೆಗಿಂತ ಜಾಸ್ತಿ ಇದೆ ಅಂತ ಹೇಳಿದಾಗ ಅದನ್ನು ಅವರಿಗೆ ಸಹಿಸ್ಕೊಳ್ಳೋ ಶಕ್ತಿ ಇರೋದಿಲ್ಲ. ಹಾಗೆ ನನ್ನ ಗಂಡನಿಗೂ ಕೂಡ ಈ ಮಾತನ್ನು ನಾನು ಹಿಂದೆ ಒಮ್ಮೆ ಹೇಳಿದಾಗ ಒಂದು ವಾರ ನನ್ನ ಜೊತೆ ಅವರು ಮಾತಾಡ್ತಾ ಇರಲಿಲ್ಲ. ಆದರೆ ನಿನ್ನ ಗಂಡನಾದರೂ ಕೇವಲ ಒಂದೇ ದಿನ ಅಷ್ಟೇ ಮಾತಾಡಿಲ್ಲ, ಅದೇ ದಿನ ಸಂಜೆನೇ ನಿನ್ನ ಹತ್ರ ಸಾರಿ ಕೇಳಿ ಮತ್ತೆ ನಿನ್ನ ಹತ್ರ ಮಾತಾಡಲಿಕ್ಕೆ ಶುರು ಮಾಡಿದರು. ಆದರೆ ನನ್ನ ಗಂಡ ಒಂದು ವಾರ ಮಾತಾಡಿಲ್ಲ ಕಣೆ, ಇದೆಲ್ಲ ನಾರ್ಮಲ್. ಆದರೆ ಇದನ್ನು ನಾವೇ ಅನುಸರಿಸ್ಕೊಂಡು ಎಲ್ಲವನ್ನು ಯೋಚಿಸಿ ಮಾತಾಡಬೇಕು. ಒಂದು ಮಾತಾಡಿಯೂ ಕೂಡ ತಪ್ಪಿ ಇಂಥದ್ದೆಲ್ಲ ಮಾತಾಡಿದರೆ ಇದನ್ನೆಲ್ಲ ಅನುಭವಿಸುವುದು ಹೆಣ್ಣು ಮಕ್ಕಳಿಗೆ ಅಭ್ಯಾಸ ಆಗಿಬಿಟ್ಟಿದೆ ಕಣೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹೌದು ಅಮ್ಮ, ನಾನು ಇನ್ಮೇಲೆ ಹುಷಾರಾಗಿರಬೇಕು, ಸ್ವಲ್ಪ ಯೋಚಿಸಿ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ಸಣ್ಣ ವಿಚಾರಕ್ಕೆ ಅವರು ಇಷ್ಟೊಂದು ತಲೆಗೆಡಿಸ್ಕೊಳ್ತಾರೆ ಅಂತ ಹೇಳಿ ನಾನು ಅಂದ್ಕೊಂಡೇ ಇರಲಿಲ್ಲ ಅಮ್ಮ ಅಂತ ಹೇಳಿದಾಗ ಮೀನಾ ನಮ್ಮ ಹೇಳ್ತಾರೆ, ಸರಿ ಮೀನಾ, ಇನ್ಮೇಲಾದರೂ ಸ್ವಲ್ಪ ಹುಷಾರಾಗಿರು ಅಂತ ಹೇಳಿದಾಗ ಸರಿ ಅಮ್ಮ ನಾನಿನ್ ಬರ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ರೋಹಿಣಿ ಮತ್ತು ಮನೋಜ್ ದೇವಸ್ಥಾನಕ್ಕೆ ಬರ್ತಾ ಇರುವುದನ್ನು ಮೀನಾ ನೋಡ್ತಾಳೆ. ನಂತರ ಮೀನಾ ಹೇಳ್ತಾಳೆ, ಅಲ್ಲೋಣಮ್ಮ ಮನೋಜ್ ಮತ್ತು ರೋಹಿಣಿ ಅವರು ದೇವಸ್ಥಾನಕ್ಕೆ ಬಂದಿದ್ದಾರೆ ಅಂತ ಹೇಳಿದಾಗ ಎಲ್ಲರೂ ಕೂಡ ಅವರನ್ನೇ ನೋಡ್ತಾ ಇರಬೇಕಾದ್ರೆ ದೇವಸ್ಥಾನದ ಮೆಟ್ಟಿಲು ಹತ್ತುತ್ತಿರಬೇಕಾದ್ರೆ ತುಂಬಿರುವ ಕೊಡಪಾನ ರೋಹಿಣಿ ಕಾಲಿಗೆ ಚೆಲ್ಲಿ ತಾಗಿ ಕೊಡಪಾನದಲ್ಲಿರುವ ನೀರು ಚೆಲ್ಲಿ ಹೋಗುತ್ತೆ. ಆವಾಗ ಮನೋಜ್ ಹೇಳ್ತಾನೆ, ರೋಹಿಣಿ ಸ್ವಲ್ಪ ನೋಡ್ಕೊಂಡು ಹೋಗ್ಬಾರ್ದಾ, ನಾವು ಒಳ್ಳೆ ಕೆಲಸಕ್ಕೆ ಬಂದಿದ್ದೀವಿ, ಹೀಗೆಲ್ಲ ಆಗಬಾರ್ದು ಅಲ್ವಾ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅಯ್ಯೋ ಮನೋಜ್, ನನ್ನ ಕಾಲಿಗೆ ತಾಗಿ ಬಿದ್ದೋಯ್ತು ಅಷ್ಟೇ, ಇದರಲ್ಲೆಲ್ಲ ಅಪಶಕುನ ಅಂತ ಏನೂ ಇಲ್ಲ, ನೀವು ಸುಮ್ಮನೆ ಬನ್ನಿ, ಅಡ್ವಾನ್ಸ್ ಕೊಟ್ಟು ಹೋಗುವ ಇವಾಗ ಅಂತ ಹೇಳಿದಾಗ ಅದನ್ನು ಕೇಳಿಸಿಕೊಂಡ ಕನಕ ಹೇಳ್ತಾಳೆ, ಅಕ್ಕ ಏನೋ ಅಡ್ವಾನ್ಸ್ ಅಂತ ಹೇಳಿ ಏನೋ ಮಾತಾಡ್ತಿದ್ರಲ್ಲ, ಏನು ವಿಚಾರ ಅಂತ ಕೇಳಿದಾಗ ಮೀನಾ ಎಲ್ಲ ವಿಚಾರನೂ ಹೇಳ್ತಾಳೆ. ಆವಾಗ ಮೀನನಮ್ಮ ಹೌದಾ, ಅವರು ಈ ಒಳ್ಳೆ ವಿಚಾರಕ್ಕೆ ಬಂದಿದ್ದಾರಾ ಅಂತ ಹೇಳಿ ಒಂದೇ ಸಮನೆ ಬಾಯಿ ಬಿಟ್ಕೊಂಡು ನೋಡ್ತಾ ಇರಬೇಕಾದ್ರೆ ಮೀನಾ ಹೇಳ್ತಾಳೆ, ಏನಾಯ್ತಮ್ಮ, ಯಾಕೆ ಹಾಗೆ ನೋಡ್ತಿದ್ಯಾ ಅಂತ ಕೇಳಿದಾಗ ಮೀನನ ಅಮ್ಮ ಹೇಳ್ತಾರೆ, ಹಾಗಲ್ಲ ಮೀನಾ, ಅವರು ಒಳ್ಳೆ ವಿಚಾರಕ್ಕೆ ಬಂದಿದ್ದಾರೆ ಅಂತ ಹೇಳ್ತಿದ್ಯಾ, ಆದರೆ ಅವರಿಗೆ ಕಾಲಿಗೆ ತಾಗಿ ಬಿತ್ತು ಅಥವಾ ನಾರ್ಮಲ್ ಆಗಿ ಆ ಕೊಡಪಾನ ಬಿತ್ತು ಗೊತ್ತಿಲ್ಲ, ಆದರೆ ಆ ಕೊಡಪಾನ ಬಿದ್ದಿರೋದು ನಿಜವಾಗ್ಲೂ ಇದು ಒಳ್ಳೆ ಸಂಕೇತ ಅಲ್ಲ, ಅಪಶಕುನ ಅಂತ ನನಗನ್ನಿಸ್ತಾ ಇದೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹೌದಾ ಅಮ್ಮ, ಹಾಗಾದರೆ ಇವಾಗಲೇ ನಾನು ರೋಹಿಣಿಯವರಿಗೆ ಹೇಳ್ಬಿಟ್ಟು ಬರ್ತೀನಿ ಅಂತ ಹೇಳಿದಾಗ ಮೀನನ ಮಾತಾಡ್ದು, ಇಲ್ಲ ಮೀನಾ, ನೀನು ಹೋಗಿ ಹೇಳಿದರೆ ಅವರು ನಿನ್ನನ್ನು ಹಾಗೆ ನೀನು ಒಳ್ಳೇದಕ್ಕೆ ಹೇಳಿದ್ದು ಅಂತ ಅಂದ್ಕೊಳ್ತಾರೆ ಅಂತ ಅಂದ್ಕೊಂಡಿದ್ದೀಯಾ, ನಿನಗೆ ಹೊಟ್ಟೆ ಕಿಚ್ಚು ಹೊಟ್ಟೆ ಉರಿಯಿಂದನೇ ಈ ರೀತಿಯಾಗಿ ಹೇಳ್ತಿದ್ದಾಳೆ ಅಂತ ಹೇಳಿ ಅಂದ್ಕೊಂಡು ನಿನ್ನನ್ನು ಕಡೆಗಣಿಸ್ತಾರೆ ಅಷ್ಟೇ ಅಂತ ಹೇಳಿದಾಗ ಕನಕನು ಕೂಡ ಹಾಗೆ ಹೇಳಿ ತಳಿತಾಳೆ. ನಂತರ ಮೀನನ ಅಮ್ಮ ಹೇಳ್ತಾರೆ, ಮೀನಾ, ನಿನ್ಗೆ ಅಷ್ಟೊಂದು ಅವ್ರ ಬಗ್ಗೆ ಕನಿಕರ ಇದ್ದರೆ ನೀನು ಹೋಗಿ ದೇವಸ್ಥಾನಕ್ಕೆ ಹೋಗಿ ಅವರಿಗೆ ಏನು ಅಪಾಯ ಆಗಬಾರ್ದು ಅಂತ ಹೇಳಿ ಒಂದು ಈಡುಗಾಯಿ ಹೊಡೆದ್ಬಿಟ್ಟು ಬಾ ಅಂತ ಹೇಳಿದಾಗ ಸರಿ ಆಯಿತು ಅಂತ ಮೀನಾ ದೇವಸ್ಥಾನದೊಳಗಡೆ ಹೋಗ್ತಾರೆ. ಈ ಕಡೆ ರೋಹಿಣಿ ಮತ್ತೆ ಮನೋಜ್ ಅಡ್ವಾನ್ಸ್ ಕೊಡಬೇಕು ಅಂತ ಹೇಳಿ ಆ ವ್ಯಕ್ತಿ ಹತ್ರ ಹೋಗಿ ನಿಂತ್ಕೊಂಡಾಗ ಆ ವ್ಯಕ್ತಿ ಹೇಳ್ತಾರೆ, ಸರಿ ಇವಾಗ ಅಡ್ವಾನ್ಸ್ ಕೊಡ್ಲಿಕ್ಕೆ ತಗೊಂಡು ಬಂದಿದ್ದೀರಾ ಹಣ ಅಂತ ಕೇಳಿದಾಗ ಮನೋಜ್ ಹೇಳ್ತಾನೆ, ಹೌದು ಸರ್ ತಗೊಂಡು ಬಂದಿದ್ದೀವಿ, ನೀವು ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡು ಬಂದಿದ್ದೀರಾ ಅಂತ ಕೇಳಿದಾಗ ಆ ವ್ಯಕ್ತಿ ಹೌದು ನಾವು ಎಲ್ಲನೂ ತಗೊಂಡು ಬಂದಿದ್ದೀವಿ, ಇವಾಗ ನೀವು ಅಡ್ವಾನ್ಸ್ ಕೊಟ್ಟರೆ ಇದನ್ನು ನಾವು ಕೊಡ್ತೀವಿ ಅಂತ ಹೇಳ್ತಿರ್ಬೇಕಾದ್ರೆ ಮೀನಾ ಅಲ್ಲಿಗೆ ಬಂದು ಹೇಳ್ತಾಳೆ, ರೋಹಿಣಿಯವರೇ ಒಂದು ನಿಮಿಷ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಏನು ವಿಷಯ ಮೀನಾ ಅವರೇ ಹೇಳಿ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಇದ್ಯಾಕೋ ನನಗೆ ಅಪಶಕುನ ಅಂತ ಹೇಳಿ ಕಾಣಿಸ್ತಾ ಇದೆ, ನೀವು ಮೇಲತ್ತಿ ಬರ್ತಾ ಇರಬೇಕಾದ್ರೆ ನಿಮ್ಮ ಕಾಲಿಗೆ ತಾಗಿ ಕೊಡಪಾನ ಬಿತ್ತಂತಲ್ಲ, ಅದನ್ನು ಅಮ್ಮ ನೋಡಿ ಇದು ಒಳ್ಳೆ ಶಕುನ ಅಲ್ಲ ಅಂತ ಹೇಳಿ ಅವರು ಕೂಡ ಹೇಳ್ತಿದ್ದಾರೆ ಅಂತ ಹೇಳಿದಾಗ ಮನೋಜ್ ಕೂಡ ಹೇಳ್ತಾನೆ, ಹೌದು ರೋಹಿಣಿ, ನನಗೂ ಯಾಕೋ ಇದು ಒಳ್ಳೆ ಶಕುನ ಅಲ್ಲ ಅನಿಸ್ತಾ ಇದೆ, ಅದು ಅಲ್ಲದೆ ಈ ಮೀನಾ ಕೂಡ ಹಾಗೆ ಹೇಳ್ತಿದ್ದಾಳಲ್ಲ, ನಾವು ಸ್ವಲ್ಪ ಯೋಚನೆ ಮಾಡಿ ಮಾತಾಡುವ, ಹಾಗೆ ಇವತ್ತು ಕೂಡ ಅಡ್ವಾನ್ಸ್ ಕೊಡೋದು ಬೇಡ ಅಂತ ಹೇಳಿದಾಗ ಅಲ್ಲಿಗೆ ಬಂದಿರುವ ಗಂಡ ಹೆಂಡತಿ ಇದನ್ನು ಕೇಳಿಸ್ಕೊಂಡು, ಏನು ಮನೋಜ್ ಅವರೇ ಇದು, ನೀವು ಒಂದು ವೇಳೆ ತಗೊಳ್ಳೋದಿಲ್ಲ ಅಂತ ಹೇಳಿದರೆ ಹೇಳಿ, ಯಾಕೆಂದರೆ ನಮಗೆ ಅರ್ಜೆಂಟಾಗಿ ಊರಿಗೆ ಹೋಗಬೇಕಿತ್ತು, ಊರಿಗೆ ಹೋಗೋದ್ರೊಳಗಡೆ ಇದನ್ನು ಕ್ಲಿಯರ್ ಮಾಡಿಬಿಟ್ಟು ಹೋಗಬೇಕು ಅಂತ ನಾವು ನಿರ್ಧಾರ ಮಾಡಿದ್ದೀವಿ, ಅದಕ್ಕೆ ಏನು ಅಂತ ಹೇಳಿ ನೀವು ಕರೆಕ್ಟಾಗಿ ಹೇಳಿ, ಒಂದು ವೇಳೆ ನಿಮಗೆ ಬೇಡ ಅಂತ ಹೇಳಿದರೆ ಬೇರೆ ಯಾರು ಪಾರ್ಟಿ ಕೇಳ್ತಿದ್ರಲ್ವ ಅವರಿಗೆ ಇಲ್ಲಿಗೆ ಬರಲಿಕ್ಕೆ ಹೇಳು ಅಂತ ಹೇಳಿ ಹೆಂಡತಿಗೆ ಹೇಳ್ತಾನೆ. ಆವಾಗ ಸರಿ ರೀ ಅಂತ ಹೇಳಿ ಅವನಿಗೆ ಕಾಲ್ ಮಾಡಬೇಕು ಅಂತ ಹೆಂಡತಿ ನಾಟಕ ಮಾಡ್ತಾ ಇರಬೇಕಾದ್ರೆ ರೋಹಿಣಿ ಹೇಳ್ತಾಳೆ, ಇಲ್ಲ ಸರ್ ನಾವೇ ಆ ಮನೆನ ತಗೊಳ್ತೀವಿ, ಮನೋಜ್ ಈ ರೀತಿ ಮಾತಾಡ್ತಿರೋದಕ್ಕೆ ನೀವು ತಲೆ ಕೆಡಿಸ್ಕೊಳ್ಬೇಡಿ, ನೀವು ಇವಾಗ ಅಡ್ವಾನ್ಸನ್ನು ಕೊಟ್ಬೇಡಿ ಮನೋಜ್ ಅಂತ ರೋಹಿಣಿ ಗದರಿಸ್ತಾಳೆ. ಆವಾಗ ಮನೋಜ್ ಸರಿ ಆಯಿತು ಅಂತ ಹೇಳಿ 5 ಲಕ್ಷನ ಅಡ್ವಾನ್ಸನ್ನು ಕೊಡ್ತಾರೆ. ಈ ಕಡೆ ರೋಹಿಣಿ ಆಡಿರೋ ಮಾತುಗಳಿಂದ ಬೇಜಾರಾಗಿ ಮೀನಾ ಅಲ್ಲೇ ನಿಂತ್ಕೊಂಡಿರ್ಬೇಕಾದ್ರೆ ಹೂವಿನ ಡೆಕೋರೇಟ್ ಮಾಡಿದ್ದ ಆ ಮ್ಯಾನೇಜರ್ ಕಡೆಯಿಂದ ಮೀನನಿಗೆ ಕಾಲ್ ಬಂದು ಆ ಫ್ರಾಡ್ ಗಂಡ ಹೆಂಡತಿ ಇಬ್ಬರು ಕೂಡ 5 ಲಕ್ಷ ತಗೊಂಡು ಅಲ್ಲಿಂದ ಹೊರಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.